ಕರ್ನಾಟಕ ರಾಜ್ಯದ ಎಲ್ಲ ಯುವಕರಿಗೂ ನನ್ನ ನಮಸ್ಕಾರ ಈ ದಿನದ ಒಂದು ವಿಡಿಯೋ ಸಂದೇಶ ನಮ್ಮ ರಾಜು ಪಾತ್ರೆ ಅವರು ಗುಲ್ಬರ್ಗ ನಿವಾಸಿಯಾಗಿರುತ್ತಾರೆ ಹಿಂದಿಯಲ್ಲಿಯೇ ಮೊಟ್ಟ ಮೊದಲಿನ ಸೆರಾಮಿಕ್ ಎಂಜಿನಿಯರು ಕೂಡ ಆಗಿರುತ್ತಾರೆ ಆದರೆ ಇವತ್ತವರು ಒಂದು ದಿನಕ್ಕೆ ನಲವತ್ತು ಪ್ಯಾಕೆಟ್ ಅವರು ಚೈಲಿ ಕೈಲಿ ಆರ್ ಎಂ ಡಿ ಕುಡುಕೆಯನ್ನು ತಿಂದು ಅವರ ಗೆಲ್ಲದ ಈ ಬಾಗದೆಯನ್ನು ಸಂಪೂರ್ಣವಾಗಿ ಅಳಿದು ಹೋಗಿ ಇವತ್ತವರು ಬಾಯನ್ನು ತಿನ್ನಬೇಕಾದ ಊಟ ಪದಾರ್ಥಗಳೇನಿದೆಯಲ್ಲ ಇವತ್ತು ಈ ಪೈಪ್ ಮುಖಾಂತರ ಇವತ್ತು ಅವರು ಹೊಟ್ಟೆ ಕಾಕುವ ಪರಿಸ್ಥಿತಿಯನ್ನು ಬಂದಿದೆ ನನ್ನ ಯುವಕ ಸಮೂಹಕ್ಕೆ ನಾನು ಹೇಳತಕ್ಕಂಥದ್ದು ಒಂದೇ ಈ ರೀತಿಯಲ್ಲಿ ಆರ್ ಎಂ ಡಿ ಗುಡುಕ ಚೈಲಿ ಕೈ ಏನಿದೆಯಲ್ಲ ಇದು ಯಾರೂ ಸೇವಿಸಬೇಡಿ ಮುಂದಿನ ದಿನಗಳಲ್ಲಿ ನನ್ನ ಹೋರಾಟ ಈ ಕಂಪನಿಗಳ ವಿರುದ್ಧ ಹೋರಾಟ ಇರುತ್ತದೆ ಯಾಕೆಂದ್ರೆ ಗ್ಲಾಸಿನ ಪುಡಿ ಕೂಡ ಗ್ಲಾಸಿನ ಪುಡಿ ಕೂಡ ಮಿಕ್ಸ್ ಮಾಡಿ ಬೇಗವನ್ನೇ ತಲೆಕೆ ಪರ್ಫೆಕ್ಟ್ ಆಗಕ್ಕೋಸ್ಕರ ಇವತ್ತು ಅದು ಮಾಡಿದರೆ ಪಾಪ ಯಾವುದು ಗೊತ್ತಿದ್ದಿಲ್ಲ ಹಾಗಾಗಿ ಅವರ ಸಣ್ಣ ಪ್ರಾಯದಿಂದ ಯಾರ ಹೇಳದ ಮಾತು ಕೂಡ ಕೇಳಲಿಲ್ಲ ಇವತ್ತು ಅವರೇ ನನಗೆ ಹೇಳಿದ್ರು ಸ್ವಾಮೀಜಿ ಒಂದು ವಿಡಿಯೋ ಸಂದೇಶ ಯುವಕರ ಕೊಡಿ ಅಂತದಕ್ಕೋಸ್ಕರ ಇವತ್ತು ನೋಡಿ ಅವ್ರಿಗೆ ಯಾವುದು ತಿನ್ನಬೇಕು ಅಂತ ಅನಿಸಿದ್ರು ಕೂಡ ತಿನ್ನಕಾಯ್ತಾ ಇಲ್ಲ ಈ ಭಾಗದ ಸಂಪೂರ್ಣವಾಗಿ ಹಳಿದು ಹೋಗಿದ್ದಿಲ್ಲದ ಭಾಗ ಏನಿದೆ ಮೂರು ಹಳೆದು ಹೋಗಿದೆ ಮನುಷ್ಯನ ಪರಿಸ್ಥಿತಿ ಇದೆ ರೀತಿಯಲ್ಲಿ ಇದರಿಂದ ನನ್ನ ಕರ್ನಾಟಕ ರಾಜ್ಯದ ನನ್ನ ಯುವಕರಿಗೆ ದೈ ದಯವಿಟ್ಟು ನಾನು ಕೈ ಮುಗಿದು ಕೇಳುತ್ತ ಇದ್ದೀನಿ ನೀವು ಚೈನೀ ಕೈನಿ ಗುಡ್ಕ ಪಾನ್ವೆರಾಗು ಆರಂಭಿ ತಿನ್ನುಬೇಡ್ರಿ ನಮ್ಮ ನಮ್ಮ ತಂದೆ ತಾಯಿ ನಮ್ಮ ಆರೋಗ್ಯ ಮುಖ್ಯ ನಮ್ಮ ಹೆಂಡ್ತೀವಿ ಮಕ್ಕಳಿಗೆ ಆರೋಗ್ಯ ಮುಖ್ಯ ಅಂತ ಹೇಳುತ್ತಾ ಎಲ್ಲರೂ ಆರೋಗ್ಯ ಕಡೆ ಗಮನ ಕೊಡಿ ನಮಸ್ಕಾರ